ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ತೆ ವೀಕ್ಷಕರೇ. ವಿಜ್ಞಾನ ತಂತ್ರಜ್ಞಾನದ ಆವಿಷ್ಕಾರದಿಂದಾಗಿ ದೇಶದ ಸಮಗ್ರವಾದ ಅಭಿವೃದ್ಧಿಗೆ ಸಹಾಯವಾಗಿದೆ, ಆಡಿಟರ್ ರಮೇಶ್ ಅಭಿಮತ. ವಿಜ್ಞಾನ ಹಾಗೂ ತಂತ್ರಜ್ಞಾನದ ಆವಿಷ್ಕಾರಗಳ ಫಲದಿಂದಾಗಿ ದೇಶದ ಸಮಗ್ರವಾದ ಅಭಿವೃದ್ಧಿಗೆ ಸಹಾಯಕವಾಗಿದೆ ಎಂದು ಆಡಿಟರ್ ಪಿ ವಿ ರಮೇಶ್ ಹೇಳಿದರು. ಕೃಷ್ಣರಾಜಪೇಟೆ ಪಟ್ಟಣದ ಹೇಮಾವತಿ ಬಡಾವಣೆಯಲ್ಲಿರುವ ಕೇಂಬ್ರಿಡ್ಜ್ ಪಬ್ಲಿಕ್ ಸ್ಕೂಲ್ನ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಪೋಷಕರು ಹಾಗೂ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದರು. ಜಾಗತಿಕ ಜಗತ್ತಿನ ಇಂದಿನ ಸ್ಪರ್ಧಾ ಪ್ರಪಂಚವನ್ನು ವಿದ್ಯಾರ್ಥಿಗಳು ಹಾಗೂ ಯುವಜನರು ಆತ್ಮವಿಶ್ವಾಸದಿಂದ ಎದುರಿಸಿ ಮುನ್ನಡೆದು ಸಾಧನೆಯನ್ನ ಮಾಡಬೇಕಾದರೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಆವಿಷ್ಕಾರಗಳ ಫಲವನ್ನ ಪಡೆಯುವುದು ಇಂದಿನ ಅಗತ್ಯವಾಗಿದೆ. ವೈಜ್ಞಾನಿಕ ಮಾದರಿಯ ಹಲವು ಆವಿಷ್ಕಾರ ಮಾಡಿರುವ ವಿದ್ಯಾರ್ಥಿಗಳು ವಿಜ್ಞಾನದ ಪ್ರಯೋಗದಿಂದ ಆಗುವ ಪ್ರಯೋಜನಗಳ ಬಗ್ಗೆ ಇಂದಿನ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಪ್ರಾತ್ಯಕ್ಷಿಕತೆಯ ಮೂಲಕ ವಿವರಿಸಿ ಮಾಹಿತಿ ನೀಡಿದ್ದಾರೆ. ವಿಜ್ಞಾನ ಆವಿಷ್ಕಾರದ ಫಲವನ್ನ ದೇಶದ ಸಮಗ್ರವಾದ ಅಭಿವೃದ್ಧಿಗೆ ಬಳಸಿಕೊಳ್ಳುವುದರಿಂದ ವಿಶ್ವದ ಅಮೆರಿಕ, ಚೀನಾ, ಜಪಾನ್ ಸೇರಿದಂತೆ ಹಲವು ರಾಷ್ಟ್ರಗಳಿಂದ ಭಾರತ ದೇಶವು ಎದುರಿಸುತ್ತಿರುವ ಪೈಪೋಟಿಯನ್ನ ಸಮರ್ಥವಾಗಿ ಎದುರಿಸಿ ಭಾರತೀಯರಾದ ನಾವು ಕೂಡ ವೈಜ್ಞಾನಿಕ ಹಾಗೂ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಕಡಿಮೆ ಇಲ್ಲ ಎಂಬುದನ್ನ ಸಾಬೀತುಪಡಿಸಲು ಸಾಧ್ಯವಾಗಿದೆ ಎಂದು ತಿಳಿಸಿದ ರಮೇಶ್, ವಿದ್ಯಾರ್ಥಿಗಳ ಸಮಗ್ರವಾದ ವ್ಯಕ್ತಿತ್ವದ ವಿಕಸನಕ್ಕೆ ವೈಜ್ಞಾನಿಕ ಮನೋಭಾವನೆ ಹಾಗೂ ಸಂಶೋಧನೆಯ ವರದಾನವಾಗಿದೆ ಎಂದು ಹೇಳಿದರು. ಕೇಂಬ್ರಿಡ್ಜ್ನ ಆಡಳಿತ ಅಧಿಕಾರಿ ಶಿವಕುಮಾರ್ ಸೇರಿದಂತೆ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಅಧ್ಯಾಪಕ ವೃಂದ, ಪೋಷಕರು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ವಿದ್ಯಾರ್ಥಿಗಳು ಪ್ರದರ್ಶನ ಮಾಡಿದ ವೈಜ್ಞಾನಿಕ ಮಾದರಿಗಳನ್ನ ಕಂಡು ರೋಮಾಂಚನಗೊಂಡರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆಯ ಮಂಡ್ಯ.
Krishnarajapete taluk Cambridge school public ಶಾಲೆಯ ಅಧ್ಯಕ್ಷರಾದ ನಾವೇನು ಹೇಳಬೇಕಾಗಿದೆ ನಮ್ಮ ಕೆ ಆರ್ ಪೇಟೆ ಜನತೆಗೆ ಅಂದರೆ, ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ವಿದ್ಯಾಭ್ಯಾಸವನ್ನು ನಾವು ಕ ಕೊಡಿಸ್ತಾ ಇದ್ದೀವಿ. ಇವತ್ತು ಕಡಿಮೆ ಫೀಸ್ನಲ್ಲಿ ನಾವು ಒಳ್ಳೆಯ ವಿದ್ಯೆಯನ್ನು ಕೊಡ್ತಾಯಿದ್ದೀವಿ. ಕಾರಣ ಏನಪ್ಪ ಅಂದರೆ, ನಮ್ಮಲ್ಲಿ ಬರುವಂಥ ಮಕ್ಕಳು ಎಲ್ಲ ಹಳ್ಳಿ ಜನ ಹಳ್ಳಿ ಜನ ರೈತರ ಮಕ್ಕಳು, ಮಧ್ಯಮ ವರ್ಗದವರು ಹಾಗೂ ಬಡವರು. ಅವ್ರಿಗೋಸ್ಕರ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ, ಕಡಿಮೆ ಫೀಸ್ನಲ್ಲಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ನಾವು ಕೊಡ್ತಾಯಿದ್ದೀವಿ. ಅವರ ಹಳ್ಳಹಳ್ಳಿಗೆ ಬಸ್ಗಳನ್ನು ಸೌಲಭ್ಯವನ್ನು ಕೊಟ್ಟಿದ್ದೀವಿ. ಹಾಗೂ ನಮ್ಮ ಶಾಲೆಯಲ್ಲಿ ಒಂದೊಂದು ಕ್ಲಾಸ್ ರೂಮ್ಗೆ ಒಂದೊಂದು ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ದೀವಿ. ಪ್ರೇಯರ್ಗೆ ಫೀಲ್ಡ್ ಇದೆ, ಊಟಕ್ಕೆ ಮೈದಾನ ಚೆನ್ನಾಗಿದೆ, ಆಟ ಆಡೋ ಮೈದಾನ ಚೆನ್ನಾಗಿದೆ, ಊಟದ ಸ್ವಚ್ಛತೆ ಇದೆ, ಬಾತ್ರೂಮ್ ಟಾಯ್ಲೆಟು ಸ್ವಚ್ಛತೆ ಅಂತೂ ಇನ್ನೂ ಚೆನ್ನಾಗಿದೆ. ಇಷ್ಟೆಲ್ಲ ನಾವು ಮಕ್ಕಳಿಗೋಸ್ಕರ ನಾವು ಭಾಳ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಆ ನಂತರ ಒಳ್ಳೊಳ್ಳೆ ಟೀಚರ್ಸ್ನ ನಾವು ಕರ್ಕೊಂಡಿದ್ದೀವಿ, ಒಳ್ಳೊಳ್ಳೆ ಪಾಠವನ್ನು ಮಾಡ್ತಾಯಿದ್ದಾರೆ. ಇವತ್ತು ನಾವು ಶನಿವಾರ ವಿಜ್ಞಾನವನ್ನು ಕಲಿಸುವ ಬಗ್ಗೆನ ನಾವು ಮಾಡ್ತಾಯಿದ್ವಿ. ವಿಜ್ಞಾನ ಇವತ್ತು ಭಾಳ ಮುಂದುವರೆದಿದೆ. ನಮ್ಮ ಕಾಲದಲ್ಲಿ ಭಾಳ ಹಿಂದೆ ಉಳಿದಿದ್ದು, ನಮ್ಮ ತಾತದಿರ ಕಾಲದಲ್ಲಿ ಇನ್ನೂ ಹಿಂದೆ ಉಳಿದಿತ್ತು. ಒಂದು ಒಬ್ಬರಿಗೆ ಸಂದೇಶ ಕಳಿಸ್ಬೇಕಾದ್ರೆ ಇವತ್ತು ನಾವು ಟೆಲಿಗ್ರಾಮ್ ಮಾಡಿದ್ರೆ ಮೂರು ದಿನಕ್ಕೆ ಬೆಂಗಳೂರಲ್ಲಿ ತಲುಪೋದು. ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಅಂದರೆ ಬರೀ ಬಟನ್ ಹತ್ತು ಬಟನ್ ಅಮುಕಿದ್ರೆ ಸಾಕು, ಸಂದೇಶನ ತಲುಪಿಸ್ಬೋದು. ಆ ಥರನ ವಿಜ್ಞಾನವನ್ನು ಕಂಡುಹಿಡಿದಿದ್ದಾರೆ. ಮುಂದಿನ ಪೀಳಿಗೆಗೆ ಇನ್ನೂ ಮುಂದುವರಿಸ್ತೀವಿ ಮಕ್ಕಳು ಅನ್ನೋ ಒಂದು ಇದಕ್ಕೋಸ್ಕರ ನಮ್ಮ ಶಾಲೆಯ ಮಕ್ಕಳು ಇವತ್ತು ಏನೇನು ಕಂಡುಹಿಡಿದಿದ್ದಾರೆ ಅಂದರೆ, ಒಂದು ದೊಡ್ಡದಾಗಿ ರಾಕೆಟನ್ನು ಕಂಡುಹಿಡಿದು ಮಾಡಿದ್ದಾರೆ.
Communication network, and there are two types of nerve system, central nerve system and peripheral nerve system. Now about blood. The process of formation of blood, hemopoiesis, and the pH of blood is seven point four, by volume five to six liters in male and four to five liters in female. And the composition of blood are plasma fifty-five percent and formed elements forty-five percent. In formed elements there are blood cells and blood platelets. Blood platelets common name is thrombocytes. In blood cells there are erythrocytes and leukocytes. Erythrocytes common name is R B C, red blood cells. Leukocytes common name is W B C, white blood cells. And it's a muscular system. Muscles is a tissue consisting of sheet or bundles of cells contracting to provide a movement or tension. Types of muscles: cardiac muscles, smooth muscles, skeletal muscles. And it's a ribcage.
ಸಾಲ್ಟಲ್ಲಿ ಮುಗ್ಸಪ್ಪ, ಸಾಲ್ಟಲ್ಲಿ ಹೇಳು, ಸಾಲ್ಟಲ್ಲಿ.
And it's a ribcage. Uh, ribcage protect lungs. And it's a lungs. Lungs are the main organ in respiratory system. They inhale oxygen. Inside of lungs there is a respiratory system. Respiratory system helps us to breathe or respire. And it's the heart. The sound of the heartbeat is lub and dub, and heart beats seventy to seventy-five times in one minute. And it's the digestive system. Digestive system helps us to digest our food, and digestive system starts from buccal cavity and ends to anus, like buccal cavity, esophagus, stomach, small intestine, large intestine, rectum and anus. And it's the skeleton. The body's strong internal frame is called skeleton. It forms two hundred and six bones. And it is the brain. The brain helps us to intelligence to use.
ಇಲ್ಲ ಮೇಡಮ್.
ಸೋಲಾರ್ ಪ್ಯಾನೆಲ್ಸ್ ಮತ್ತು ವಾಟರ್ ಪ್ಯಾನೆಲ್ಸ್ನ ಯೂಸ್ ಮಾಡಿದ್ದೀವಿ. ಇದರಿಂದ ನಮಗೆ ಎನರ್ಜಿ ಸೇವ್ ಆಗುತ್ತೆ ಮತ್ತು ನಾವು ರಿನ್ಯೂಯಬಲ್ ರಿಸೋರ್ಸಸ್ನ ಕಾಪಾಡ್ತಾ ಇದ್ದೀವಿ ಮತ್ತು ನ್ಯಾಚುರಲ್ ರಿಸೋರ್ಸಸ್ನ ಸೇವ್ ಮಾಡ್ತಾ ಇದ್ದೀವಿ. ಇದರಿಂದ ಸ್ಮಾರ್ಟ್ ಸಿಟಿ ಏನಕ್ಕೆ ಇರಬೇಕು ಅಂದರೆ, ನಮ್ಮ ನ್ಯಾಚುರಲ್ ರಿಸೋರ್ಸಸ್ ಏನಿದೆ ಅದನ್ನ ನಾವು ಸೇವ್ ಮಾಡಬೇಕು ಮತ್ತು ಎಲೆಕ್ಟ್ರಿಸಿಟಿನ ಸೇವ್ ಮಾಡುತ್ತೆ. ಸೋಲಾರ್ ಪ್ಯಾನೆಲ್ಸ್ ಯೂಸ್ ಮಾಡೋದ್ರಿಂದ ಅದು ಸನ್ನಿಂದ ಬರೋ ರೇಸ್ನ ಅದು ಎಲೆಕ್ಟ್ರಿಸಿಟಿಯಾಗಿ ಪ್ರೊಡ್ಯೂಸ್ ಮಾಡುತ್ತೆ ಮತ್ತು ಅದರಿಂದ ಅದು ಎಲ್ಲ ಕಡೆ ಎನರ್ಜಿ ಟ್ರಾನ್ಸ್ಫರ್ ಮಾಡೋದ್ರಿಂದ ನಮಗೆ ಯೂಸ್ ಆಗುತ್ತೆ. Thank you.
ನಾವಿಲ್ಲಿ ಸ್ಮಾರ್ಟ್ ಡಸ್ಟ್ಬಿನ್ ಯೂಸ್ ಮಾಡಿದ್ದೀವಿ. ಯಾವಾಗ ಡಸ್ಟ್ಬಿನ್ ಫಿಲ್ ಆಗುತ್ತೋ ಅವಾಗ ಅದು ಸಿಗ್ನಲ್ಸ್ನ ಮುನ್ಸಿಪಾಲಿಟಿಗೆ ಕಳಿಸುತ್ತೆ. ಅವಾಗ ನಾವು ಡಸ್ಟ್ಬಿನಲ್ಲಿರೋ ಕಸನ ಈಸಿಯಾಗಿ ತಗೋಬೋದು. ಮತ್ತು ಲೈಟ್ಸ್ ಎಲ್ಲ ಯೂಸ್ ಮಾಡಿ, ಸ್ಟ್ರೀಟ್ ಲೈಟ್ಸ್ ಎಲ್ಲ ಯೂಸ್ ಮಾಡಿದ್ದೀವಿ. ರೋಡ್ಸು, ವೆಹಿಕಲ್ಸ್ ಎಲ್ಲ ಮೂವ್ ಆಗುವಾಗ ಲೈಟ್ is necessary. ಏನಾದರೂ ಕಾಣಿಸ್ಲಿಲ್ಲ ಅಂತಂದರೆ ಲೈಟ್ಸ್ ಬೇಕೇ ಬೇಕು. ಈ ಆಕ್ಸಿಡೆಂಟಿಂದ ನಾವು ಪಾರಾಗ್ಬೋದು ಮತ್ತು ಸ್ಮಾರ್ಟ್ ಸಿಟಿಯಿಂದ ನಮಗೆ ತುಂಬ ಯೂಸ್ ಆಗುತ್ತೆ.
ನಮ್ಮ ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕು ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾದ ಶಿವಕುಮಾರ್ ಆದ ನಾನು ನಮ್ಮ ಕೆ ಆರ್ ಪೇಟೆಯ ಸಮಸ್ತ ಜನತೆಗೆ ಹಾಗೂ ಮಕ್ಕಳಿಗೆ ಮತ್ತು ಪೋಷಕರಿಗೆ ಏನು ಹೇಳಬೇಕು ಅಂತಂದರೆ, ನಮ್ಮ ಶಾಲೆಯಲ್ಲಿ ಅದ್ಭುತವಾದ ಪ್ಲೇನು ಏರೋಪ್ಲೇನ್ನ ಕಂಡುಹಿಡಿದಿದ್ದೀವಿ, ಆಮೇಲೆ ರೋಬೋಟ್ ಕಂಡುಹಿಡಿದಿದ್ದೀವಿ, ಆಮೇಲೆ ರಾಕೆ ರಾಕೆಟನ್ನು ಏನದು ನಾವು ಉಪಗ್ರಹಕ್ಕೆ ಬಿಡ್ತೀವಿ ನೋಡಿ, ಆ ರಾಕೆಟನ್ನು ಕಂಡುಹಿಡ್ದು ನಮ್ಮ ಕೈಲಾದನ್ನು ನಾವು ಮಾಡಿ ತೋರಿಸಿದ್ದೀವಿ. ಯಾವ ಕೆ ಆರ್ ಪೇಟೆ ತಾಲೂಕಲ್ಲಿ ಯಾವ ಶಾಲೆಯಲ್ಲೂ ಮಾಡಿಲ್ಲ, ನಮ್ಮ ಶಾಲೆಯಲ್ಲಿ ಮಾಡಿದ್ದೀವಿ. ಮಕ್ಕಳಿಗೆ ಜ್ಞಾನ ಬರಲಿ, ವಿಜ್ಞಾನದ ಮೇಲೆ ಇರಲಿ. ಇವತ್ತಿನ ಕಾಲದಲ್ಲಿ ನಾವು ನಮ್ಮ ತಾತನ ಕಾಲದಲ್ಲಿ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಒಂದಿನ ಬೇಕಾಯಿತು. ನಮ್ಮ ತಂದೆ ಕಾಲಕ್ಕೆ ನಾ ಐದು ಗಂಟೆ ಟೈಮ್ಗೆ ನಾವು ಬೆಂಗಳೂರು ತಲುಪ್ತಿದ್ದು. ನಮ್ಮ ಕಾಲಕ್ಕೆ ಬರೀ ಅರ್ಧ ಗಂಟೆ ಒಳಗೆ ತಲುಪ್ತಿತ್ತು. ಇವತ್ತು ಮುಂದಿನ ಪೀಳಿಗೆಗೆ ಹತ್ತು ನಿಮಿಷಕ್ಕೆ ತಲುಪುವಷ್ಟು ಜ್ಞಾನ ಕೊಡಲಿ ಮಕ್ಕಳಿಗೆ ಅನ್ನೋ ಒಂದು ಜ್ಞಾನ ತೋರ್ಸೋಕ್ಕೋಸ್ಕರ ನಾವು ಇವತ್ತೆಲ್ಲ ಫಂಕ್ಷನ್ ಮಾಡ್ತಾಯಿದ್ದೀವಿ. ಈ ಫಂಕ್ಷನ್ ಯಶಸ್ವಿಗೊಳ್ಳಬೇಕು ಅಂತ ಹೇಳ್ಬಿಟ್ಟು ನಾನು ಕಳಕಳಿಯಿಂದ ಕೇಳ್ತಿದ್ದೀನಿ. ಮಕ್ಕಳಿಗೆ ಒಳ್ಳೆ ವಿದ್ಯೆ ಬುದ್ಧಿ ಸಿಗಲಿ ಅಂತ ಇಷ್ಟೆಲ್ಲ ಶ್ರಮಪಟ್ಟು ನಾವು ಮಾಡ್ತಾಯಿದ್ದೀವಿ. ಇದಕ್ಕೆ ನಮ್ಮ ಶಾಲೆ ಯಶಸ್ವಿಗೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ಜನತೆಗೆ, ನಮ್ಮ ಶಾಲೆಯ ಮಕ್ಕಳಿಗೆ ಹಾಗೂ ಪೋಷಕರಿಗೆ, ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಸಮಸ್ತ ರೈತ ಬಂಧುಗಳಿಗೆ ಹಾಗೂ ಅಫಿಷಿಯಲ್ ಎಲ್ಲರಿಗೂ ನಮಸ್ಕಾರ ಅಂತ ಹೇಳೋದಕ್ಕೆ ಅಂತ ಬಯಸ್ತೀನಿ.
ನಿಮ್ಮ ಹೆಸರು?
ಕೆ ಆರ್ ಪೇಟೆ ಶಿವಕುಮಾರ್, ಕೇಂಬ್ರಿಡ್ಜ್. ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕು ಟೌನ್ನಲ್ಲಿರುವಂಥ ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾದ ಪಿ ವಿ ಶಿವಕುಮಾರ್, ನನ್ನ ಜಾಸ್ತಿ ಶಿವಣ್ಣ ಅಂತಲೇ ಕರೆಯೋದು. ನಾವು ಉತ್ತಮವಾದ ಶಿಕ್ಷಣ ಕೊಡ್ತಾಯಿದ್ದೀವಿ. ಕಡಿಮೆ ಫೀಸ್ನಲ್ಲಿ ಉತ್ತಮವಾದ ಶಿಕ್ಷಣ, ಒಳ ಗ್ರಾಮಾಂತರ ಮಕ್ಕಳು ಉತ್ತಮವಾಗಿ ಒಳ್ಳೆ ಕೀರ್ತಿ ತರಲಿ ನಮ್ಮ ತಾಲೂಕಿಗೆ ಅಂತ ಒಳ್ಳೆ ಶಾಲೆ ಇಟ್ಕೊಂಡು ನಾನು ಒಳ್ಳೆ ಪಾಠ ಪ್ರವಚನ, ವಿಜ್ಞಾನ, ಇವತ್ತು ವಿಜ್ಞಾನವನ್ನು ಏರ್ಪಡಿಸಿದ್ವಿ. ವಿಜ್ಞಾನದ ಏನೇನು ವಿಜ್ಞಾನದಲ್ಲಿ ನಾವು ಪಡಿಬೇಕು ಅಂತ ಇದ್ದೆ ಅದನ್ನೆಲ್ಲ ಉತ್ತಮವಾಗಿ ಇಂಥ ಕೆ ಆರ್ ಪೇಟೆ ಶಾಲೆಯಲ್ಲಿ ಯಾರೂ ಮಾಡಿರಲ್ಲ ಅಂಥ ಅದ್ಭುತವಾದ್ದು ರಾಕೆಟ್ ಆಗಲಿ, ರಾಕೆಟ್ ಮಾಡಿದ್ವಿ, ರೋಬೋಟ್ ಮಾಡಿದ್ವಿ, ಮೂರನೇದಾಗಿ ಏರೋಪ್ಲೇನ್ ಮಾಡಿದ್ವಿ, ನಾಲ್ಕನೇದಾಗಿ ಹಲವಾರು ನೂರ ಅರವತ್ತೈದು ಎಲೆಕ್ಟ್ರಾನಿಕಲ್ಲಿ ಏನೇನು ಉತ್ಪತ್ತಿ ಮಾಡ್ಬೋದು, ಹನಿ ನೀರಾವರಿಯಿಂದ ಹಿಡಿದು ಈ ಕರೆಂಟಲ್ಲಿ, ಸೋಲಾರಲ್ಲಿ ಎಲ್ಲ ಮಕ್ಕಳು ಮಾಡ್ಕೊಂಬಂದಿದ್ದಾರೆ. ಇವತ್ತು ನಮ್ಮ ಶಾಲೆಯಲ್ಲಿ ಉತ್ತಮ ಶಿಕ್ಷಣ, ಕಡಿಮೆ ದುಡ್ಡಲ್ಲಿ ಉತ್ತಮ ಶಿಕ್ಷಣ, ಒಳ್ಳೆಯ ವಾತಾವರಣ, ಸ್ವಚ್ಛತೆ, ಬದ್ಧತೆ, ಶಿಸ್ತತೆ, ಶಿಸ್ತಾಗಿ ನಾವು ನಡೆಸ್ತಾ ಇದ್ದೀವಿ ಕಡಿಮೆ ವೆಚ್ಚದಲ್ಲಿ. ನಮ್ಮ ಸಮಸ್ತ ಕೆ ಆರ್ ಪೇಟೆಯ ಜನತೆ ನಮ್ಮ ಶಾಲೆಯ ಅಡ್ಮಿಷನ್ ಮಾಡಿಸಿ ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ಐನೂರ ಹನ್ನೆರಡು ಮಕ್ಕಳಿದ್ದಾರೆ. ಬರೋ ಅಂಥ ಕಾಲಕ್ಕೆ ಮುಂದಿನ ಎರಡು ಸಾವಿರದ ಇಪ್ಪತ್ತಾರರ ಮುಂದೆ ಇನ್ನೂ ಐನೂರು ಮಕ್ಕಳಾಗಲಿ ಅಂತ.
From class seven. Today I am here to explain about human body system. Human body is a wonderful machine. It works several functions without rest from the work. So it is the first layer of our human body, that is skin. The skin is the largest organ in our organ system and also sensitive organ.
My name is Anya. I am studying in fourth grade. My school Name is Cambridge Public School in K R Pet.
ಕಾರ್ಯಕ್ರಮದ ಬಗ್ಗೆ ಗಮನ ಇರಲಿ.
My project is photosynthesis. Photosynthesis is the process where the plants, algae and some bacteria use sunlight, carbon dioxide and water to release the oxygen, carbon dioxide, uh, release the
ಮಾತಾಡೋದು ಇದ್ದೇ ಇರುತ್ತೆ, ದಿನಾಲೂ ಮಾತಾಡಿಕೊಂಡು ಸಾಯಂಕಾಲ ಹೋಗಿ ಬೆಳಗಾನ ಮಾತಾಡೋದು. ಪೋಷಕರು ಎಲ್ಲ ಒಳಗಡೆ ಬಂದು ಕೂತ್ಕೋಬೇಕು. ನಿಮ್ಮ ಓಟಿನ ಹಕ್ಕು ಚೀಟಿನ ಪಡ್ಕೊಂಡು ಹೋಗಿ.
ನನ್ನ ಹೆಸರು ಅಫ್ರಿಕಾ. ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯಲ್ಲಿ ಓದುತ್ತಿದ್ದೇನೆ. ನನ್ನ ಮಾಡೆಲ್ ಹೆಸರು ಸೆನ್ಸಾರ್ ಫ್ಯಾನ್. ಇದು ಫ್ಯೂಚರ್ಗೆ ತುಂಬ ಯೂಸ್ ಆಗುತ್ತೆ. ಯಾರಾದರೂ ಹ್ಯಾಂಗ್ ಮಾಡಿದಾಗ, ಅಂದರೆ ಸೂಸೈಡ್ ಮಾಡಿದಾಗ, ಇದು ಅಲಾರಾಮಲ್ಲಿ ಸೌಂಡ್ ಕೊಡುತ್ತೆ. ಈಗ ಈಗ ಕೈ ಏನಾರು ಹಿಂಗೆ ವೆಯ್ಟ್ ಏನಾದ್ರು ಈಗ ಸೂಸೈಡ್ ಮಾಡ್ಕೊಳಕ್ ಹೋದಾಗ ಸೌಂಡ್ ಬಂದಾಗ ನಾವು ಇಮಿಡಿಯೇಟ್ ಆಗಿ ಅವ್ರಿಗೆ ಸೇವ್ ಮಾಡ್ಬೋದು ಅಂತ.
ಹಾಂ ಸರ್.
ಇತ್ತೀಚೆಗೆ ಸೂಸೈಡ್ ಇದರಲ್ಲಿ ಫ್ಯಾನ್ಗೆ ಆಗ್ತಾ ಇರೋದ್ರಿಂದ ಯಾರು ಅದಕ್ಕೆ ಹೆಂಗೋ ಇದು ಮಾಡ್ಕೊಳಕ್ ಹೋದಾಗ ಸಿಗ್ನಲ್ ಬರುತ್ತೆ ಮನೆಯಲ್ಲಿ.
ಸಿಗ್ನಲ್ ಬರುತ್ತೆ, ಆಗ ನಾವು ಇಮಿಡಿಯೇಟ್ ಆಗಿ ನಾವು ಅವ್ರಿಗೆ ಸೇವ್ ಮಾಡ್ಬೋದು ಅಂತ.
Uh, now uh, we are uh, studying in eighth grade in Cambridge Public School in K R Pet, and uh, this is our model.
Electrical connection.
And uh, this model is electric. We are using the we are using the electrical electrical and uh, the model is shows the electrical how electrical uh, is converted into a mechanical energy.
The battery supplies electrical energy. The switches controls the course of current.
And this uh, uh, this follows it is follows the Newton laws.
Using the switches, turn we can turn relay on and off.
And we can understand easily the force of motion.
ಆ ರಾಕೆಟು ಇಡೀ ನಮ್ಮ ಕೆ ಆರ್ ಪೇಟೆ ತಾಲೂಕಲ್ಲಿ ಯಾವ ಶಾಲೆಯಲ್ಲೂ ಮಾಡಿಲ್ಲ.
ನಿಮ್ಮ ಶಾಲೆಯಲ್ಲೇ ಪ್ರಪ್ರಥಮವಾಗಿ?
ನಮ್ಮ ಶಾಲೆಯಲ್ಲೇ ಇದೇ ಪ್ರಥಮ ಸರ್ ಮಾಡಿದ್ದು.
ಹಾಂ, ಮತ್ತೇನೇನು ಇದು ಮಾಡಿದ್ದಾರೆ ಸರ್ ಮಕ್ಕಳು?
ಸರ್, ರಾಕೆಟ್ ಮಾಡಿದ್ದಾರೆ, ಎರಡನೇದಾಗಿ ಏರ್ಪ್ಲೇನ್ ಮಾಡಿದ್ದಾರೆ, ಮೂರನೇದಾಗಿ ರೋಬೋಟ್. ರೋಬೋಟನ್ನ ಬಂದು ಟೇಪ್ ಕಟ್ ಮಾಡೋದಕ್ಕೆ ಟೇಪ್ ಕಟ್ ಮಾಡೋದಕ್ಕೆ ಕತ್ರಿಯನ್ನು ಹೂವು ಕೊಟ್ಬಿಟ್ಟು welcome to K R Cambridge school public school ಅಂತ ಹೇಳುತ್ತೆ.
ಹಾಂ, ರೋಬೋಟ್.
ಹೇಳ್ಬಿಟ್ಟು ಮತ್ತೆ ಹಿಂದೆ ಹೋಗಿ ನಿಂತ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಟೇಪ್ ಕಟ್ ಮಾಡಾದ್ಮೇಲೆ thank you ಅಂತ ಹೇಳ್ಬಿಟ್ಟು ಮತ್ತೆ ಬಂದು ಆ ಕತ್ರಿನ ಈಸ್ಕೊಂಡು ಹೋಗುತ್ತೆ.
ನೀವು ಹೇಳ್ತಿರೋದೇನೆಂದರೆ ಸರ್, ಯಾವುದೇ ಕೆ ಆರ್ ಪೇಟೆ ತಾಲೂಕಿನ ಶಾಲೆಗಳಲ್ಲಿ ವಿಜ್ಞಾನದ ಬಗ್ಗೆ ಅರಿವು ಮೂಡಿಸಿಲ್ಲ.
ಯಾರೂ ಮಾಡಿಲ್ಲ ಸರ್.
ನಮ್ಮ ಕಿ ನಿಮ್ಮ ಕೇಂಬ್ರಿಡ್ಜ್ ಶಾಲೆಯಲ್ಲಿ ವಿಜ್ಞಾನದಲ್ಲಿ ಮುಂದೆ ಇದೆ ಅಂತ ಹೇಳ್ತಾ ಇದ್ದೀರಿ
ನಮ್ಮ ಕೇಂಬ್ರಿಡ್ಜ್ ಶಾಲೆಯಲ್ಲಿ, ಅದು ಕೆ ಆರ್ ಪೇಟೆ, ಹಾಂ, ವಿಜ್ಞಾನದಲ್ಲಿ ಭಾಳ ಮುಂದುವರೆದಿದೆ ಸರ್.
ಸರ್. ಮತ್ತು ಮಕ್ಕಳುಗಳು ಎಷ್ಟು ಸಂಖ್ಯೆ ಇದೆ ಸರ್ ದಾಖಲಾತಿ?
ಸರ್, ಐನೂರ ಹನ್ನೆರಡು ಮಕ್ಕಳಿದ್ದಾರೆ.
ಇವತ್ತು ನಮ್ಮ ಶಾಲೆಯಲ್ಲಿ ಐನೂರ ಹನ್ನೆರಡು ಮಕ್ಕಳಿದ್ದಾರೆ.
ಹಾಂ.
ಒಳ್ಳೆ ಎಸ್ ಎಲ್ ಸಿಲಿ ಹೋದ ವರ್ಷ ಆರುನೂರ ಹನ್ನೆರಡು ಅಂಕವನ್ನು ಪಡಿಸಿದ್ವಿ. ಒಂದು ಮಗು ಆರುನೂರ ಹನ್ನೆರಡು, ಇನ್ನೊಂದು ಮಗು ಆರುನೂರ ಒಂಬತ್ತು, ಇನ್ನೊಂದು ಮಗು ಆರುನೂರ ಏಳು, ಇನ್ನೊಂದು ಮಗು ಆರುನೂರ ಎರಡು. ಹೀಗೆ ಒಳ್ಳೊಳ್ಳೆ ಎಜುಕೇಷನ್ನ ಕೊಟ್ಟು ನಾವು ಕಡಿಮೆ ಫೀಸ್ನಲ್ಲಿ ನಾವು ಒಳ್ಳೊಳ್ಳೆ ಎಜುಕೇಷನ್ನ ಕೊಡ್ತಾಯಿದ್ದೀವಿ. ಯಾಕೆ ಅಂದರೆ ನಮ್ಮ ರೈತರ ಮಕ್ಕಳು, ನಮ್ಮ ಬಡ ಜನ ಹಾಗೂ ಮಧ್ಯಮ ಜನ, ಶ್ರೀಮಂತ ಜನ, ಎಲ್ಲ ಜನನೂ ಇದ್ದಾರೆ ನಮ್ಮಲ್ಲಿ.
ಅಂದರೆ ನೀವು ಹೇಳೋದು ಸರ್, ನಮ್ಮ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಸುತ್ತಮುತ್ತ ಗ್ರಾಮಗಳಲ್ಲಿ ಏನಿದ್ದಾರೆ ರೈತರು ಅನ್ನದಾತ್ರೆ ಹೆಚ್ಚಿರೋದ್ರಿಂದ ಅವ್ರಿಗೆ ಏನು ಖರ್ಚು ವೆಚ್ಚ ಆಗ್ಬೋದು, ಒಂದು ಸ್ಕೂಲ್ದೊಂದು ಫೀಸ್ ಆಗ್ಬೋದು, ಇದ್ರ ಬಗ್ಗೆ ಕಡಿಮೆ ವೆಚ್ಚದಲ್ಲಾಗಿ ನೀವು ಶಾಲೆ ಇದು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ಹಾಂ ಹಾಂ ರೈತರು ಸರ್. ಹಾಂ, ಹೌದು ಸರ್, ಹೌದು ಸರ್.
ರೈತರುಗಳಿಗೆ ಅನುಕೂಲ ಆಗುತ್ತೆ.
ನನ್ನ ಹೆಸರು ಮೊಯ್ದೀನ್. ನಾನು ಒಂಬತ್ತನೇ ತರಗತಿ ವ್ಯಾಸಂಗ ಮಾಡ್ತೇನೆ. ನನ್ನ ಶಾಲೆಯ ಹೆಸರು ಕೇಂಬ್ರಿಡ್ಜ್ ಪಬ್ಲಿಕ್ ಸ್ಕೂಲ್, ಮಂಡ್ಯ ಜಿಲ್ಲೆ, ಕೆ ಆರ್ ಪೇಟೆ. ನ- ನನ್ನ ಮಾಡಲ್ ಹೆಸರು ವಾಟರ್ ಲೆವೆಲ್ ಇಂಡಕ್ಟರ್.
ಅಣ್ಣ ನಮಸ್ತೆ ಅಣ್ಣ. ಹಾಂ ಹಾಂ ನಮಸ್ತೆ ಅಣ್ಣ. ಇದು ಎಕ್ಸಿಬಿಷನ್ ಮಾಡಿದ್ದೀವಿ ಅಣ್ಣ, ಸೈನ್ಸು ಪ್ರೋಗ್ರಾಮ್. ಹಾಂ ಹ್ಞೂ ಅಣ್ಣ. ಮಕ್ಕಳ ಹತ್ರ ಜಾಸ್ತಿ ಟೀಚರ್ಸ್ ನಿಂತ್ಕೊಂಡು ಚರ್ಚೆ ಮಾಡಬಾರ್ದು. ಆ ಮಕ್ಕಳನ್ನ.
ಮಾಡಬೇಕಾಗಿದೆ. ಅದರಿಂದ ಅವರಿಗೆ ಅಭಿನಂದನೆಯನ್ನ ಮಾಡ್ತಾ ಇದ್ದಾರೆ. ಅಭಿನಂದನೆಯನ್ನ ಮಾಡ್ತಾ ಇರುವಂತಹ ಶೀಲಾ ಶಿವಕುಮಾರ್ ಮೇಡಮ್ ರವರಿಗೆ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತವನ್ನ ಬಯಸ್ತೀವಿ.
Police Inspector Sudharani is a dedicated.
ಮಕ್ಕಳನ್ನ ಜಾಗಕ್ಕೆ ಕೂರಿಸ್ಬೇಕು. ಎಲ್ಲ ಮಕ್ಕಳು ಕೂತ್ಕೋಬೇಕು, ಗಲಾಟೆ ಮಾಡಬಾರ್ದು.